Hi hello ಸ್ನೇಹಿತರೆ, welcome back to your my channel. ಬನ್ನಿ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ವ? ಇವತ್ತು ನಿಮಗೋಸ್ಕರ ಈ ವಿಡಿಯೋದಲ್ಲಿ ತಂದಿರುವಂಥದ್ದು ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡೇ ಮಾಡ್ತೀರ ಅಂತ ಅಂದ್ಕೊಳ್ತೀನಿ. ಯಾಕಪ್ಪ ಅಂದರೆ ಎಲ್ಲರ ತಲೆಯಲ್ಲೂ ಕೂಡ ಒಂದೇ ಇರುತ್ತೆ, ನನ್ನ ತಲೆ ಕೂದಲು ಇಷ್ಟು ಚೆನ್ನಾಗಿ ಬೆಳೀತಾ ಇಲ್ಲ, ಈ ರೀತಿ ಬೆಳಿಬೇಕು, ನಾನು ಏನೆಲ್ಲ ಹಚ್ಬೇಕಂತ ಯೋಚನೆ ಮಾಡ್ತಾ ಇರ್ತೀರಲ್ವ, ಅವರಿಗಾಗಿ ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ಮಾಡ್ತಾ ಬಂದರೆ ನಿಮ್ಮ ತಲೆ ಕೂದಲು ಕೂಡ ನೋಡ್ತಾ ನೋಡ್ತಾನೆ ಈ ರೀತಿ ಉದ್ದವಾಗಿ ಬೆಳೆದು ಬಿಡುತ್ತೆ. ನೀವು ಎಷ್ಟು ಉದ್ದವಾಗಿ ಬೇಡ ಬೇಡ ಅಂದರೂ ಕೂಡ ಅಷ್ಟು ಉದ್ದ ಉದ್ದವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಖಂಡಿತವಾಗಿ ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ನೀವು ಕೂಡ ಟ್ರೈ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಈ ರೀತಿ ಫಸ್ಟಿಗೆ ನೋಡಿ ನಾನು ತೋರಿಸಿರೋಂಥ ವಿಡಿಯೋದಲ್ಲಿ ಏನಪ್ಪ ಅಂದರೆ ಲವಂಗ ತೊಗೋಬೇಕಾಗತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಕೂಡ ಲವಂಗ ಖಂಡಿತವಾಗಿ ಎಲ್ಲರ ಮನೆಯಲ್ಲಿ ಕೂಡ ಇದ್ದೇ ಇರುತ್ತೆ. ಹಾಗಿದ್ರೆ ನಾನು ಇವಾಗ ಲವಂಗ ತೊಗೊಂಡಿದ್ದೀನಿ, ಒಂದು ಹದಿನೈದು ಲವಂಗ ತೊಗೊಂಡಿದ್ದೀನಿ. ನಾವು ಇದು ಏನು ಮಾಡಬೇಕಂದ್ರೆ ಯಾವಾಗ ನಾವು ತಲೆಗೆ ಹಚ್ಚಬೇಕಂತ ಅಂದ್ಕೊಳ್ತೀವಲ್ಲ ಆವಾಗಲೇ ಮಾತ್ರ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು ಏನಿಲ್ಲ, ಯಾವಾಗ ಹಚ್ಕೋಬೇಕಂತೀವಲ್ಲ ಆವಾಗೇ ಇದು ರೆಡಿ ಮಾಡ್ಕೋಬೇಕು, ಅದರಿಂದನೇ ತುಂಬಾ ಒಳ್ಳೆಯದು. ಹಾಗಾದರೆ ಲವಂಗ ನೋಡಿ ಈ ರೀತಿ ಜಜ್ಜು ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಈ ರೀತಿ ಪುಡಿ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಪುಡಿ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ನಮ್ಮ ತಲೆಗೂ ಕೂಡ ಎಫೆಕ್ಟ್ ಸಿಗುತ್ತೆ. ಇವಾಗ ನೋಡಿ, ಲವಂಗದಿಂದ ನಮ್ಮ ತಲೆ ಕೂದಲಿಗೆ ಏನಾಗುತ್ತೆ, ಬುಡದಿಂದ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಬುಡಕ್ಕೂ ಸ್ಟ್ರಾಂಗ್ ಆದರೆ ನಮ್ಮ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಬ್ಬೊಬ್ಬರು ಕೂದಲು ತುಂಬಾ ನಾಜೂಕಾಗಿರುತ್ತೆ, ಬೇಗನೆ ಬಾಚಣಿಗೆಯಿಂದ ಬಾಚ್ತಾ ಬಂದರೆ ನಮ್ಮ ಕೂದಲು ಕೂಡ ಉದುರುತ್ತಾ ಇರುತ್ತಲ್ವ, ಅವರಿಗಾಗಿ ಹೇಳ್ತಾ ಇದೀನಿ, ಲವಂಗ ಖಂಡಿತವಾಗಿ ಬಳಸಿ ನೋಡಿ, ನಿಮ್ಮ ಕೂದಲು ತುಂಬಾ ಬುಡದಿಂದ ಸ್ಟ್ರಾಂಗ್ ಆಗುತ್ತೆ. ಅದರಲ್ಲಿರುವಂಥದ್ದೆಲ್ಲ ಶಕ್ತಿ ನಮ್ಮ ತಲೆಗೂ ಕೂಡ ಸಿಕ್ಕ ಸಿಗುತ್ತೆ. ಹಾಗೆ ಮತ್ತೆ ಅದು ಕುಟ್ಟೋಕಲ್ಲಿ ಸ್ವಲ್ಪ ಒಂದು ಟೀ ಪುಡಿ ಮತ್ತು ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ದೀನಿ. ಇದು ಕೂಡ ಖಂಡಿತವಾಗಿ ಚಚ್ಕೊಂಡು ತಗೊಳ್ಳಿ. ಇದರಲ್ಲಿ ಟೀ ಪುಡಿ ಅಂತೀವಲ್ಲ ವೀಕ್ಷಕರೇ, ಟೀ ಪುಡಿಯಿಂದ ಎಷ್ಟೆಲ್ಲ ಗುಣಮಟ್ಟ ಇರೋದಂತ ನಿಮಗೂ ಗೊತ್ತಿರ್ಬೋದು. ಯಾಕಂದರೆ ನೋಡಿ, ಟೀ ಪುಡಿಯಿಂದ ನಾವು ಜಾಸ್ತಿ ಹೊತ್ತು ಕುದಿಸಿ ನೀರು ತೆಗೆದ್ರೆ ಅದರಿಂದ ನಮ್ಮ ಕೂದಲು ಹಚ್ತಾ ಬಂದರೆ ಅದು ಕೂದಲಿಂದ ಶೈನ್ ಆಗುತ್ತೆ. ಹಾಗೆ ನಮ್ಮ ಟೀ ಪುಡಿಯಿಂದ ಮೆಹಂದಿ ಕಲಿಸ್ಕೊಂಡು ಹಚ್ಕೊಂಡ್ರೆ ನಮ್ಮ ಕೂದಲು ಕೂಡ ಚೆನ್ನಾಗಿ ಕೆಂಪಗೂ ಕೂಡ ಆಗುತ್ತೆ, ಗ್ರೋತ್ ಕೂಡ ಆಗುತ್ತೆ. ಹಾಗಾಗಿ ಖಂಡಿತವಾಗಿ ಬಳಸ್ಬೋದು. ಹಾಗೆ ಮೆಂತ್ಯ ಕಾಳು ಕೂಡ ಬೆಳೆಸಿದ್ದೀನಿ. ಮೆಂತ್ಯ ಕಾಳಿರುವಂಥ ಶಕ್ತಿ ಕೂಡ ತುಂಬಾ ಒಳ್ಳೆಯದು. ಅದು ಕೂಡ ತಲೆಗೆ ಹಚ್ತಾ ಬಂದರೆ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಇವಾಗ ನಾನು ಇವೆರಡೂ ಕೂಡ ಟೀ ಪುಡಿ ಮತ್ತು ಮೆಂತ್ಯ ಕಾಳು ಅದು ಕೂಡ ಕುಟ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಈ ರೀತಿ ಮತ್ತು ನೋಡ್ತಾ ಇರ್ಬೋದು ಲವಂಗ ಪುಡಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಈ ಕಡೆ ಒಂದು ಸೈಡಿಗೆ ಬಟ್ಲು ತೊಗೊಂಡಿದ್ದೀನಿ, ಬಟ್ಲಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಂಗೆ ಇವಾಗ ಹಚ್ಕೊಳ್ಳೋದಕ್ಕೆ ಎಷ್ಟೇ ಬೇಕಾಗುತ್ತಲ್ವ ಅಷ್ಟೇ ನಾವು ಈ ರೀತಿ ಮಾಡ್ಕೋಬೇಕು. ಈ ಪುಡಿ ಮಾಡಿ ಇಟ್ಕೊಂಡ್ರೆ ಪರವಾಗಿಲ್ಲ. ಎಣ್ಣೆ ಮಾತ್ರ ನೋಡಿ ನಾನು ಹೇಳ್ತಾ ಇದ್ದೀನಿ, ನೀವು ಯಾವಾಗ ತಲೆಗೆ ಅಪ್ಲೈ ಮಾಡ್ಕೋಬೇಕಂತಿರಲ್ವ ಆವಾಗಲೇ ಎಷ್ಟು ಬೇಕು ಅಷ್ಟೇ ಕಲಿಸ್ಕೊಂಡು ಮಾಡ್ಕೊಳ್ಳಿ. ಅದರಲ್ಲಿರುವಂಥದ್ದು ನೋಡಿ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ತೀವಲ್ಲ ಅದೇ ನಮ್ಮ ತಲೆಗೆ ಸಿಗುವಂಥದ್ದು ಶಕ್ತಿ ನೋಡಿ. ಇವಾಗ ನೋಡಿ ನಾನಿದು ಸ್ಟೋವ್ ಹಚ್ಕೊಂಡು ಸ್ಟೋವ್ ಮೇಲೆ ಸ್ವಲ್ಪ ಹೊತ್ತು ಕುದಿಯೋಕೆ ಇಟ್ಟಿದ್ದೀನಿ. ಎಲ್ಲಿವರೆಗೂ ಚೆನ್ನಾಗಿ ಕಾಯಬೇಕಂದ್ರೆ ನಮ್ಮ ತಲೆ ನೋಡಿ ಕೂದಲಿಗೆ ಎಲ್ಲ ಶಕ್ತಿ ಬರಬೇಕಂದ್ರೆ ಟೀ ಪುಡಿ, ಲವಂಗ ಮತ್ತು ಮೆಂತ್ಯಕಾಳು ಎಲ್ಲ ಕೂಡ ಕುದ್ದಿ ಕುದ್ದಿ ನಮ್ಮ ಮನೆ ತುಂಬ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಚೆನ್ನಾಗಿ ವಾಸನೆ ಬರುತ್ತೆ ಅಂದರೆ ನೋಡ್ತಾ ಇರಿದ್ರೆ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿ ವಾಸನೆ ಬರುತ್ತೆ ಮೂಗಿಗೂ ಕೂಡ.
ಅಲ್ಲಿವರೆಗೂ ನಾನು ಕುದಿಸ್ಕೊಂಡು ತೊಗೊಳ್ತೀನಿ. ಒಂದು ಐದು ನಿಮಿಷ ಕುದಿಬೇಕು. ಎಷ್ಟು ಅಂದರೆ ನೋಡಿ ಕಲರ್ ಕೂಡ ಚೇಂಜ್ ಆಗುತ್ತೆ ಮತ್ತು ಲವಂಗ ಮೆಣಸೆಲ್ಲ ಕೂಡ ನಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿ ಸ್ವಲ್ಪ ಕಪ್ಪಗಾಗುತ್ತಾ ಬರುತ್ತೆ. ಅಲ್ಲಿವರೆಗೂ ನಾನು ಕುದಿಸ್ಕೊಂಡು ತೊಗೊಳ್ತೀನಿ. ಇವಾಗ ಇದು ನೋಡಿ ಚೆನ್ನಾಗಿ ಒಂದು ಐದು ನಿಮಿಷದ ಒಳಗೆ ಕುದಿಸ್ಕೋಬೇಕು. ಇವಾಗ ಇದು ಕುದ್ದಿದ ತಕ್ಷಣ ಈ ರೀತಿ ಕಲರ್ ಚೇಂಜ್ ಆದಮೇಲೆ ನಾನು ಸ್ಟೌವಿಂದ ಕೆಳಗಡೆ ಇಳಿಸ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಕಾಣಿಸ್ತಾ ಇರ್ಬೋದು ಎಣ್ಣೆ ಕಲರ್ ಎಷ್ಟು ಚೇಂಜ್ ಆಗಿರೋದಂತ. ನಾವು ಯಾವಾಗಲೂ ಎಣ್ಣೆ ಕೊಬ್ಬರಿ ಎಣ್ಣೆ ಬಳಸ್ತೀವಲ್ಲ, ಆವಾಗ ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿ ಬಳಸ್ತಾ ಬಂದರೆ ನಮ್ಮ ಕೂದಲು ಕೂಡ ದಟ್ಟವಾಗಿ ಬೆಳೆಯುತ್ತೆ, ರೇಷ್ಮೆ ಥರ ಉದ್ದವಾಗಿ ಬೆಳೆಯುತ್ತೆ. ನೋಡ್ತಾ ನೋಡ್ತಾನೆ ನಿಮ್ಮ ಕೂದಲು ಇಷ್ಟು ಉದ್ದವಾಗಿ ಬೆಳೆದ್ರೆ ನಿಮಗೂ ಕೂಡ ಗೊತ್ತಾಗೋದಿಲ್ಲ, ಆ ರೀತಿ ಉದ್ದವಾಗಿ ಬೆಳೆಯುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಒಂದು ಸೋದಿಸುವಂಥ ಚಾಳಣಿ ತೊಗೊಂಡಿದ್ದೀನಿ, ಅದರಲ್ಲಿ ಎಣ್ಣೆ ಸೋದಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಈಗ ಉಳಿದಿರೋಂಥದ್ದು ನೋಡ್ತಾ ಇರ್ಬೋದು ಜರಡಿಯಲ್ಲಿ ಈ ರೀತಿ ಸೋದಿಸಿರೋದು. ಮತ್ತೆ ಇದರಲ್ಲಿ ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ಕಾಯಿಸ್ಕೊಂಡು ತೊಗೋಬೋದು ಬೇಕಾದರೆ. ಈ ರೀತಿ ನೋಡಿ, ಇದು ನಮ್ಗೆ ಯಾವಾಗ ಬೇಕಾವಾಗ ನೀವು ಈ ರೀತಿ ಮಾಡಿ ತೊಗೋಬೇಕಾಗುತ್ತೆ ಎಣ್ಣೆ, ಫ್ರೆಶ್ ಎಣ್ಣೆನೇ. ಯಾಕಂದರೆ ಇದರಲ್ಲಿರುವಂಥದ್ದೆಲ್ಲ ನಾವು ಫ್ರೆಶ್ಶಾಗಿ ಮಾಡಿಟ್ಕೊಂಡಿರ್ತೀವಲ್ಲ, ಅದು ಒಂಥರ ವಾಸನೆ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಬಿಸಿ ಬಿಸಿ ಇರುತ್ತೆ ಎಣ್ಣೆ ಕೂಡ ಚೆನ್ನಾಗಿ. ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ನಾವು ತಲೆಗೆ ಹಚ್ತೀವಲ್ವ, ಅದರಲ್ಲಿರುವಂಥದ್ದೆಲ್ಲ ಕೂಡ ಶಕ್ತಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೆ ನಮ್ಮ ಬುಡಕ್ಕೆ ಸ್ಟ್ರಾಂಗ್ ಆಗಬೇಕಂದ್ರೆ ಈ ರೀತಿ ನೀವು ಹಚ್ತಾ ಬರಬೇಕಾಗತ್ತೆ. ಇವಾಗ ನೋಡಿ ಎಲ್ಲ ಕೂಡ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಆದರೂ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣಿಸ್ತಾ ಇರ್ಬೋದು. ನಿಮಗೆ ಈ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇಷ್ಟ ಇಲ್ಲ, ಚೆನ್ನಾಗಿ ಎಣ್ಣೆ ಫಿಲ್ಟರ್ ಆಗಿರಬೇಕು ಮತ್ತು ನಮಗೆ ತಲೆಗೂ ಸ್ವಲ್ಪ ಕೂಡ ಹಚ್ಚಿರೋದು ಯಾರಿಗೂ ಕೂಡ ಗೊತ್ತಾಗದೇ ಇರೋ ರೀತಿ ಕಾಣಿಸ್ಬೇಕಂದ್ರೆ ಮತ್ತೊಂದು ಸರ್ತಿ ನೀವು ಸೋದಿಸ್ಕೊಂಡು ತೊಗೋಬೋದು. ಅದು ಯಾವ ಥರ ಅಂದರೆ ನೀವೇನು ಮಾಡಬೇಕಂತ ತೋರಿಸ್ತೀನಿ. ಈ ಥರ ಕೂಡ ನೀವು ಚೆನ್ನಾಗಿ ಎಣ್ಣೆ ಹಚ್ಕೋಬೋದು. ಇಲ್ಲಾಂದರೆ ಇನ್ನೊಂದು ಸರ್ತಿ ಸೋದಿಸ್ಕೊಂಡು ತೊಗೋಬೇಕಂದ್ರೆ ನಾನು ಇವಾಗ ನೋಡಿ ಅದೇ ಬೌಲಲ್ಲಿ ತೆಗೀತಾ ಇದ್ದೀನಿ. ಒಂದು ಬಟ್ಟೆ ತೊಗೋತಾ ಇದ್ದೀನಿ, ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ಬಟ್ಟೆಯಲ್ಲಿ ಸೋದಿಸ್ತೀವಲ್ವ, ಆವಾಗ ಚೆನ್ನಾಗಿ ಫಿಲ್ಟರ್ ಆಗಿರುವಂಥ ಎಣ್ಣೆ ಸಿಗುತ್ತೆ. ಸ್ವಲ್ಪ ಕೂಡ ಅದರಲ್ಲಿ ಏನು ಹಾಕಿ ಕಾಸಿದ್ದೀವಿ ಅಂತ ಅದು ಯಾರಿಗೂ ಕೂಡ ಗೊತ್ತಾಗದೇ ರೀತಿ ಆಗುತ್ತೆ. ಈ ಥರ ನೀವು ಕೂಡ ಎಣ್ಣೆ ಹಚ್ತಾ ಬಂದರೆ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ, ಬುಡದಿಂದ ಸ್ಟ್ರಾಂಗ್ ಆಗುತ್ತೆ. ಖಂಡಿತ ಹೇಳ್ತಾ ಇದ್ದೀನಿ, ನೀವು ಕೂಡ ಫಾಲೋ ಮಾಡ್ಬೋದು. ನಮ್ಮ ಮನೇಲಿ ನಾವು ಎಲ್ಲರೂ ಕೂಡ ಹಚ್ತಾ ಇರ್ತೀವಿ. ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ನೀವು ಬಳಸ್ತಾ ಬರ್ಬೋದು. ಈ ರೀತಿ ನಾವು ಎಷ್ಟು ಚೆನ್ನಾಗಿ ಎಣ್ಣೆ ಹಚ್ತೀವಲ್ವ ಅಷ್ಟೇ ಚೆನ್ನಾಗಿ ನಮ್ಮ ಕೂದಲು ಕೂಡ ಗ್ರೋತ್ ಆಗುವಂಥದ್ದು. ಇವಾಗ ನೋಡಿ ಬಟ್ಟೆಯಲ್ಲಿ ಎಣ್ಣೆ ಸೋದಿಸೋ ತೊಗೊಳ್ತಾ ಇದ್ದೀನಿ. ಇವಾಗ ಉಳಿದಿರೋಂಥದ್ದೆಲ್ಲ ಕೂಡ ಚೆನ್ನಾಗಿ ಬಟ್ಟೆಯಲ್ಲೇ ಉಳ್ಕೊಂಡು ಬಿಡುತ್ತೆ, ಏನು ಕೂಡ ಎಣ್ಣೆಯಲ್ಲಿ ಬರೋದಿಲ್ಲ. ಸ್ವಲ್ಪ ಕೂಡ ಬ್ಲ್ಯಾಕು ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಫಿಲ್ಟರ್ ರೀತಿ ಬರ್ತಾ ಇರೋದು. ಈ ಥರ ಎಣ್ಣೆ ಮಾಡಿಕೊಂಡು ನೀವು ಕೂಡ ತಲೆಗೆ ಹಚ್ತಾ ಬರ್ಬೋದು. ತುಂಬಾ ಚೆನ್ನಾಗಿ ಎಣ್ಣೆ ವಾಸನೆ ಮಾತ್ರ ಕೇಳಬೇಡಿ, ಅಷ್ಟು ಚೆನ್ನಾಗಿ ವಾಸನೆ ಬರ್ತಾ ಇರೋದು.
ಇವಾಗ ಎಲ್ಲ ಕೂಡ ಎಣ್ಣೆ ಸ್ವಲ್ಪ ಕೂಡ ಬಿಡದೆ ಚೆನ್ನಾಗಿ ಹಿಂಡಿ ಹಿಂಡಿ ತೆಗಿಬೇಕು. ಯಾಕಂದರೆ ಎಣ್ಣೆ ನೋಡಿ ಸ್ವಲ್ಪ ಕೂಡ ಬಿಡದೆ ಹಿಂಡಿ ಹಿಂಡಿ ತೆಗಿಬೇಕು. ನಾವು ಎಷ್ಟು ಎಣ್ಣೆ ಹಾಕಿರ್ತೀವಿ ಕಾಸೋವಾಗ ಅದು ಎಷ್ಟು ಎಣ್ಣೆ ಸಿಕ್ಕಿರೋದಂತ ಕಾಣಿಸ್ತಾ ಇರ್ಬೋದು. ಇವಾಗ ನೋಡಿ ಆಲ್ಮೋಸ್ಟ್ ಇದು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ತೊಗೊ ಆಲ್ಮೋಸ್ಟ್ ಐದು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ರಿ. ಇವಾಗ ನಾನು ಎರಡು ಮೂರರಿಂದ ಸ್ಪೂನಷ್ಟು ಎಣ್ಣೆ ಆಗಿರೋದು. ಇದು ಇಬ್ಬರಿಗೆ ಆಗುತ್ತೆ ನೋಡಿ, ನಾವು ಹಚ್ಚಿದ್ರೆ ಇಬ್ಬರಿಗೆ ಆಗುತ್ತೆ, ಇಲ್ಲಾಂದರೆ ಒಬ್ಬರು ಚೆನ್ನಾಗಿ ಜಾಸ್ತಿ ಹಚ್ಕೊಳ್ಳೋದು ಒಬ್ರಿಗೆ ಆಗುತ್ತೆ. ಇವಾಗ ಚೆನ್ನಾಗಿ ಎಣ್ಣೆ ರೆಡಿ ಆಯಿತು. ಇವಾಗ ಎಣ್ಣೆ ರೆಡಿ ಆದಮೇಲೆ ತಲೆಗೂ ಕೂಡ ಹಚ್ಕೋಬೇಕಲ್ವ. ನಾವು ಎಷ್ಟು ತಲೆಗೆ ಹಚ್ತೀವಂದರೆ ಆವಾಗ ನಮ್ಮ ತಲೆಯಿಂದ ಕೂದಲು ಕೂಡ ಉದುರುವಂಥ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಕೂದಲು ಕೂಡ ದಟ್ಟವಾಗಿ ಬೆಳೆಯುತ್ತೆ. ಮತ್ತು ನಮ್ಮ ಕೂದಲು ಕೂಡ ವೈಟ್ ಹೇರ್ಸ್ ಇದ್ದರೆ ಅದು ಕೂಡ ಬ್ಲ್ಯಾಕ್ ಆಗುತ್ತೆ. ಖಂಡಿತವಾಗಿ ಬುಡದಿಂದ ಹಚ್ತಾ ಬಂದರೆ ನಮ್ಮ ಕೂದಲು ಕೂಡ ಬುಡದಿಂದ ಬ್ಲ್ಯಾಕ್ ಆಗಿ ಬರುತ್ತಾ ಇರುತ್ತೆ. ಇವಾಗ ತಲೆಗೂ ಕೂಡ ಚೆನ್ನಾಗಿ ಬುಡದಲ್ಲಿ ಹಚ್ತಾ ಇದ್ದೀನಿ. ನಮ್ಮ ತಲೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇರ್ಬೋದು ಹಚ್ತಾ ಇರುವಂಥದ್ದು ಎಣ್ಣೆ ಬುಡಕ್ಕೆ ಹಚ್ಕೋಬೇಕು. ಆವಾಗಲೇ ನಮ್ಮ ತಲೆಯಿಂದ ಬುಡದಿಂದ ಕೂದಲು ಸ್ಟ್ರಾಂಗ್ ಆಗುತ್ತೆ. ಇವಾಗ ಇದು ಎಣ್ಣೆ ಹಚ್ತೀವಲ್ವ, ನಾವು ರಾತ್ರಿನೇ ಹಚ್ಕೋಬೇಕು, ಬೆಳಗ್ಗೆ ಹಚ್ಕೋಬಾರ್ದು. ರಾತ್ರಿ ಹಚ್ಕೊಂಡು ಬೆಳಗ್ಗೆ ನೀವು ಸ್ನಾನ ಮಾಡಿದ್ರೂ ಕೂಡ ಪರವಾಗಿಲ್ಲ, ತಲೆ ವಾಶ್ ಮಾಡಿಕೊಂಡ್ರೂ ಕೂಡ. ತಲೆಗೆ ಮಾತ್ರ ಶಾಂಪು ಹಾಕಬೇಡಿ, ಒಂದೆರಡು ದಿವಸ ಬಿಡಬೇಕು, ಆಮೇಲೆ ಶಾಂಪು ಹಾಕಿದ್ರೂ ಪರವಾಗಿಲ್ಲ. ಏನಾಗುತ್ತೆ, ಎಣ್ಣೆ ಹಚ್ಚಿದ ತಕ್ಷಣ ಶಾಂಪು ಹಾಕಿದ್ದೀವಿ ಅಂದರೆ ಅದು ಎಣ್ಣೆ ಎಲ್ಲ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಚ್ಚಿದ ಮೇಲೆ ಒಂದೆರಡು ದಿವಸ ಬಿಡಿ, ಆಮೇಲೆ ಶಾಂಪು ಮಾಡ್ಕೋಬೋದು. ಆವಾಗ ಚೆನ್ನಾಗಿ ಅದು ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ನೀವು ಆಮೇಲೆ ಶಾಂಪು ಮಾಡ್ಕೋಬೋದು. ಈ ರೀತಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡ್ಕೋಬೇಕು ತಲೆಗೆ. ಆವಾಗ ನಮ್ಮ ತಲೆ ಕೂದಲು ರಿಲ್ಯಾಕ್ಸ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ರೀತಿ ಎಣ್ಣೆ ಮಾಡಿ ಹಚ್ತಾ ಬನ್ನಿ, ನಿಮ್ಮ ಕೂದಲು ಕೂಡ ಚೆನ್ನಾಗಿ ಉದ್ದವಾಗಿ ಗ್ರೋತ್ ಆಗುತ್ತೆ. ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಈ ಎಣ್ಣೆ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಸಪೋ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಶೇರ್ ಮಾಡ್ಬೋದು. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಣ್ಣೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಿದ್ದರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.